ಮಂಗಳೂರಿನ ಪಣಂಬೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅರವತ್ತೆರಡನೇ ತೋಕೂರು ಗ್ರಾಮದ ರೈಲ್ವೆ ಸ್ಟೇಷನ್ ಬಳಿ ಮಾದಕ ವಸ್ತು ಸಾಗಾಟ ಮತ್ತು ಮಾರಾಟ ಆರೋಪದಲ್ಲಿ ಬಿಹಾರದ ಇಬ್ಬರು ಆರೋಪಿಗಳನ್ನು ಪಣಂಬೂರು ಪೊಲೀಸರು ಬಂಧಿಸಿದ್ದಾರೆ. ಬಿಹಾರ ರಾಜ್ಯದ ಅರ್ನೌಟ್ ಗ್ರಾಮದ ಹರ್ಷಕುಮಾರ್ ಇಪ್ಪತ್ತೆರಡು ವರ್ಷ ಈತನಿಗೆ, ಇನ್ನು ಶಾಪುರ್ ಗ್ರಾಮದ ಅಮರ್ ಕುಮಾರ್ ಇಪ್ಪತ್ತೆಂಟು ವರ್ಷ ಬಂಧಿತ ಆರೋಪಿಗಳು. ಹರ್ಷಕುಮಾರ್ ಎಂಬಾತನಿಂದ ಒಂದು ಕೆ ಜಿ ಇನ್ನೂರ ಮೂವತ್ತು ಗ್ರಾಂ, ಅದರ ಜೊತೆಗೆ ಅಮರ್ ಕುಮಾರ್ನಿಂದ ಎಂಬತ್ತು ಗ್ರಾಂ ಗಾಂಜಾ ಮಾದಕ ವಸ್ತುವನ್ನು ವಶಕ್ಕೆ ಪಡೆಯಲಾಗಿದೆ. ಇದರ ಮೌಲ್ಯ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಆರೋಪಿಗಳು ಸಾರ್ವಜನಿಕರನ್ನು ಗುರಿಯಾಗಿಸಿಕೊಂಡು ಈ ರೀತಿಯಾಗಿ ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ರು. ಎರಡು ಮೊಬೈಲ್ ಫೋನ್ಗಳನ್ನು ಕೂಡ ಈಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ನೋಡಿ, ರೈಲ್ವೆ ಸ್ಟೇಷನ್ ಮುಖಾಂತರ ಯುವಕರನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮಾದಕ ವಸ್ತುಗಳನ್ನು ಸಾಗಾಟ ಮಾಡ್ತಾ ಇದ್ರು ಇವರು ಬಿಹಾರಿಗಳು. ಪಣಂಬೂರು ಪೊಲೀಸರಿಂದ ಕಾರ್ಯಾಚರಣೆ ಆಗತ್ತೆ, ಕಾರ್ಯಾಚರಣೆ ಸಕ್ಸಸ್ ಆಗಿದೆ. ಹರ್ಷಕುಮಾರ್ ಮತ್ತೆ ಇನ್ನೊಬ್ಬ ಅಮರ್ ಕುಮಾರ್ ಅಂತೇಳಿ ಆರೋಪಿಗಳು ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಒಂದು ಪಾಯಿಂಟ್ ಮೂರು ಕೆ ಜಿ ಗಾಂಜಾವನ್ನು ವಶಕ್ಕೆ ಪಡೆಯಲಾಗಿದೆ. ಅಮಾಯಕರನ್ನ ಟಾರ್ಗೆಟ್ ಮಾಡಿ ಅವ್ರ ಕಡೆಯಿಂದ ಸಪ್ಲೈ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ರು. ಬೇರೆ ಕಡೆಯಿಂದ ಬರ್ತಾ ಇತ್ತು. ಅಂದರೆ ಬೆಂಗಳೂರು ಅಥವಾ ಈ ಕರ್ನಾಟಕ ಅಂತ ಬಂದಾಗ ಏನು ಬೇಕಾದರೂ ಮಾಡಬಹುದಾ ಅಂಥೇಳಿ ಹೆಂಗೆ ಬೇಕು ರಾಜಾರೋಷವಾಗಿ ಟ್ರೈನ್ ಮುಖಾಂತರ ಈ ರೀತಿಯ ಗಾಂಜಾ ಬರುತ್ತೆ ಅಂತ ಹೇಳಿದ್ರೆ, ಮಾದಕ ವಸ್ತುಗಳು ಧೈರ್ಯವಾಗಿ ಸಪ್ಲೈ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಪೊಲೀಸರ ನಿರ್ಲಕ್ಷ್ಯ ಇದೆ ಅಂಥೇಳಿ.